ನಮ್ಮ ನಮ್ಮನೆ ವೇಷಗಳು ಹಾಕೊಂಡು ಮನೆ ಮನೆ ತಿರುಗಿಕೊಂಡು ಅಂತ ಒಂದು ಏನು ಒಂದು ಪೀರ್ಲಬ್ಬ ಅಂತಕ್ಕಂಥದ್ದು, ಆಡು ಭಾಷೆ ಪೀರ್ಲಬ್ಬ ಅಂತಾರೆ ಮೊಹರಮನ್ನ. ಆ ರೀತಿ ನಡ್ಸ್ಕೊಂಡು ಬರ್ತಕ್ಕಂಥ ಒಂದು ಹಬ್ಬಗಳು ಇವು. ಹಿಂದೆ ಯಾವುದೇ ಒಂದು ಆಚರಣೆ ಮಾಡ್ತಕ್ಕಂಥ ಹಬ್ಬಗಳು ಶಾಂತಿಯುತವಾಗಿ ಮಾಡ್ತಕ್ಕಂಥದ್ದೇ ಅಂತ ಹೇಳ್ತಾ ಇದ್ದೆ ಹೊರತು ಅಶಾಂತಿಯಿಂದ ಕೂಡ್ತಕ್ಕಂಥ ಒಂದು ಹಬ್ಬಗಳು ಮಾಡ್ಬೇಕಂತಕ್ಕಂಥ ಯಾವ ಒಂದು ಇತಿಹಾಸಗಳಲ್ಲಿ ಹೇಳಿಲ್ಲ. ಅದು ಬೈಬಲ್ ಆಗಿರ್ಬೋದು, ಪುರಾಣ ಆಗಿರ್ಬೋದು, ರಾಮಾಯಣ ಮಹಾಭಾರತಗಳಲ್ಲಿ ಆಗಿರ್ಬೋದು, ಅದೇ ಇರ್ತಕ್ಕಂಥ ಸಿಖ್ ಸಮಾಜದ ಗುರುನಾನಕರವರಾಗಿರ್ಬೋದು, ಮೊಹಮ್ಮದ್ ಪೈಗಂಬರ್ ಅವರಾಗಿರ್ಬೋದು, ಯಾರೇ ಹೇಳಿ ಶಾಂತಿಯುತವಾಗಿ ಸಂತೋಷಿತವಾಗಿ ನಡ್ತಕ್ಕಂಥ ಒಂದು ಸೋದರ ಭಾವನೆಯಿಂದ ಮಾಡ್ತಕ್ಕಂಥ ಒಂದು ಹಬ್ಬಗಳು ಅಂತೇಳಿ ಹೇಳ್ತಾರೆ. ಹಾಗಾಗಿ ನಾವು ಏನು ಮಾಡ್ತಕ್ಕಂಥದ್ದು ಈಗ ಅಲ್ಲಲ್ಲಿ ಸ್ವಲ್ಪ ಸ್ವಾಮಿಯರ ಹೇಳಿದಂಗೆ ಕಿಡಿಗೇಡಿಗಳು ಮಾಡ್ತಕ್ಕಂಥ, ಯಾಕಂದ್ರೆ ಈ ಹಬ್ಬ ಅಂದ್ರೆ ಒಂದು ರೀತಿ ಜೋಶು ಕುಡಿದು ಮಾಡ್ತಕ್ಕಂಥ, ಎಷ್ಟೇ ನಾವು ಅದನ್ನ ನಾವು ನಿಲ್ಲಿಸಿ ಕುಡಿಬಾರ್ದು, ಕುಡಿಲಾರ್ದೆ ಹಬ್ಬ ಆಚರಣೆ ಮಾಡ್ರಿ ಅಂತಂದ್ರೆ ಯಾರು ಕೇಳಲ್ಲ. ಇದು ಕುಡದೆ ಮಾಡ್ತಕ್ಕಂಥ ಹಬ್ಬಗಳು ಎಷ್ಟು ನಾವು ಕಂಟ್ರೋಲ್ ಮಾಡೋದು, ಕುಡಿದೋದು ಬಿಡಲ್ಲ, ಕುಡದೆ ಮಾಡ್ತಾರೆ. ಆದ್ರೆ ಅಂತ ಒಂದು ಜಾಗಗಳಲ್ಲಿ ಯಾವ ಒಂದು ಸ್ವಲ್ಪ ಕ್ರಿಟಿಕಲ್ ಇರ್ತಕ್ಕಂಥ ಒಂದು ಏರಿಯಾಗಳಲ್ಲಿ ಆದೋನಿ ಮಸೀದ್ ಅವರು ಮೆಹಬೂಬ್ ಅವರು ಹೇಳಿದಂಗೆ ಆದೋನಿ ಮಸೀದ್ ಆಗಿರ್ಬೋದು, ಬೆಳಗೋಡ ಆಗಿರ್ಬೋದು, ಯಾವುದೇ ಗೋನಾಳಂತೂ ಈಗೆಲ್ಲ ಮುದ್ದಾಪುರ ಕೆಲವು ಕಡೆ ಮಾತ್ರ ಸ್ವಲ್ಪ ಒಂದು ಬಿಗಿ ಬಂದೋಬಸ್ತ್ ಮಾಡಿದ್ರೆ ಅವುಗಳು ಶಾಂತಿಯುತವಾಗಿ ನಡ್ಕೊಂಡು ಹೋಗ್ತವೆ. ಆ ಒಂದು ವಿಶ್ವಾಸ, ನಂಬಿಕೆ ಎಲ್ಲ ಇದೆ. ಅಂತ ಒಂದು ಸಣ್ಣ ಪುಟ್ಟ ಏನಾದರೂ ನಡೀತಂದ್ರೆ.
ಠಾಣಾ ಸಿಬ್ಬಂದಿಗಳೇ ಮತ್ತು ಈ ಸಭೆಯಲ್ಲಿ ಉಪಸ್ಥಿತಿರುವಂಥ ಕಮಿಟಿಯ ನಾಗರಿಕರೇ ಮತ್ತು ಹಿರಿಯ.
ಸಕ್ರೆ ಓಡಿಸೋದು, ಲಾಡಿ ಕಟ್ಸ್ಕೊಂಡು ಇವೆಲ್ಲ ಪರಂಪರೆಯಲ್ಲಿ ನಡ್ಕೊಂತ ಇದು ಸಾಂಸ್ಕೃತಿಕ ಹಬ್ಬ. ಒಂದು ಕಡೆಗೆ ಅದು ಮೂಲತಃ ಬಲಿದಾನ ತ್ಯಾಗದ ಸಂಕೇತ ಬೇರೆ ಕಡೆಗೆ ಇದ್ರು ಕೂಡ ಭಾರತೀಯರು ಒಟ್ಟುಗೂಡಿ ಆಚರಿಸುವ ಸಾಂಸ್ಕೃತಿಕ ಹಬ್ಬ ಇದು.
ಕಂಪ್ಲಿ ಭಾಗದ ಎಲ್ಲ ಸಮಾಜದ ಇಲ್ಲಿ ಆಗಮಿಸಿರುವ ಮುಖಂಡರುಗಳೇ, ಸಾರ್ವಜನಿಕರೇ, ಪತ್ರಿಕಾ ಮಾಧ್ಯಮದವರೇ ಹಾಗೂ ನನ್ನ ಸಹೋದ್ಯೋಗಿಗಳೇ, ಈಗ ತುಂಬ ಜನ ಮಾತಾಡಿ ನಿಮಗೆಲ್ಲ ತಿಳಿಸಿದ್ರು. ತಮಗೂ ಕೂಡ ಗೊತ್ತಿರುವಂಥ ವಿಚಾರ. ಯಾವುದೇ ಕಾರಣಕ್ಕೂ ಗಲಾಟೆ ಆಗಬಾರ್ದು ಅನ್ನೋದು ಶಾಂತಿ ಸಭೆ. ಇದಾದ್ಮೇಲೆ ಸ್ವಾಮಿಯವರು ಅವಾಗಲೇ ಹೇಳೋದು, ಇದು ಸಂಭ್ರಮದ ದಿನ, ಸಂಭ್ರಮಕ್ಕೋಸ್ಕರ ಮಾಡ್ತಿರೋದು. ನಾವು ಮನೆಯಾಗೆ ಹಬ್ಬ ಮಾಡ್ಕೊಂಡು ಯಾರು ಕೂಡ ಜಗಳ ಆಡ್ಕೊಳ್ಳೋದಿಲ್ಲ, ಯಾರು ಕೂಡ ಜನರ ಜಗಳ ಆಡಬಾರ್ದಪ್ಪ ಅಂತ ಆಲೋಚನೆ ಮಾಡ್ತೀವಿ. ಆಗ್ತೈತಿ, ಕೆಲಸ ಇರೋದಿಲ್ಲ, ಮತ್ತೆ ಡ್ರಿಂಕ್ಸ್ ಮಾಡ್ತಾರೆ, ಫ್ರೀ ಇರ್ತಾರೆ, ಸುದ್ದಿ ಮಾತಾಡ್ತಾರೆ, ಕುಣಿತಾರೆ.
ಇವೆಲ್ಲ ಇರ್ತವು. ಎಲ್ರಿಗೂ ಕೂಡ ಆ ತಿಳುವಳಿಕೆ ಇರೋದಿಲ್ಲ. ಆವಾಗ ಕೈ ತುಳ್ದ, ಕಾಲು ತುಳ್ದ, ಬೇರೆ ಏನಕ್ಕೂ ಗಲಾಟೆ ಹೊಡೆದಾಟ ಆಗಿಲ್ಲ. ಕಾಲು ತುಳ್ದ, ಕೈ ತುಳ್ದ ಅನ್ನೋದಕ್ಕೆ ಜಗಳಗಳಾಗ್ಯವು, ಹೊಡೆದಾಟ ಆಗ್ಯವು. ಎಷ್ಟೋ ನಿಂತಿರೋ ಹಬ್ಬನ ನಾನು ಮಾಡಿಸಿದ್ದೀನಿ. ಯಾಕೆ ಮಾಡಿಸಿದ್ದೀನಿ ಅಂದ್ರೆ, ಹಬ್ಬ ನಿಲ್ಬಾರ್ದು, ಆ ಊರಾಗೆ ಆ ಸಂತೋಷ ಹಂಗೆ ಮುಂದುವರಿಬೇಕು. ಊರಾಗೆ ಸುಮ್ಮನೆ ಹಬ್ಬ ಮಾಡೋದಿಲ್ಲ, ಹಳ್ಳಿಯಾಗಲಿ ಸಿಟಿಯಾಗಲಿ ಎಲ್ಲೇ ಆಗಲಿ. ಊರು, ಏರಿಯಾ, ಕೇರಿ ಶಾಂತಿಯುತವಾಗಿರಲಿ, ನಮ್ಮ ಕೇರಿಯ ನಮ್ಮ ಊರಿನ ನೆಮ್ಮದಿ ಜಾಸ್ತಿ ಆಗಲಿ, ದೇವರು ವೃದ್ಧಿ ಆಗಲಿ. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಪ್ರತಿಯೊಂದು ಹಬ್ಬನೂ ನಮ್ಮ ಹಿರಿಯರು ಮಾಡಿರುವಂತಹದ್ದು. ಒಂದು ಎರಡು ಮೂರು ವಿಚಾರಗಳು. ಒಂದು, ಎಲ್ಲಿ ನಾವು ಪಂಜ ಕೂರಿಸ್ತೀವಿ ಅಥವಾ ಗುದ್ಲಿ ಹಾಕ್ತೀವಿ ಅಲ್ಲಿ ಯಾವುದೇ ಕಾರಣಕ್ಕೂ ಟ್ರಾಫಿಕ್ಕಿಗೆ ಸಮಸ್ಯೆ ಆಗಬಾರ್ದು, ಜನರ ಓಡಾಟಕ್ಕೆ ಸಮಸ್ಯೆ ಆಗಬಾರ್ದು. ಪಂಜ ಕೂರಿಸೋದು ಆಲ್ಮೋಸ್ಟ್ ಆಲ್ ನೀವೆಲ್ಲರೂ ಕೂಡ ಒಂದು ನಿಗದಿತ ಸ್ಥಳ ಮಾಡ್ಕೊಂಡಿರಿ ಅನ್ಕೋತೀನಿ. ಸಾರ್ವಜನಿಕ ಸ್ಥಳದಾಗ ಹೊಸದಾಗಿ ಏನಾದರೂ ಕೂರಿಸೋದಾದ್ರೆ ಅದಕ್ಕೆ ಅವಕಾಶ ಇಲ್ಲ. ಸಾರ್ವಜನಿಕ ಸ್ಥಳ ಕೂರಿಸ್ತೀರಾ, ನೀವು ಮುನ್ಸಿಪಾಲ್ಟಿ ಪರ್ಮಿಷನ್ ತಗೋಬೇಕು. ಪಬ್ಲಿಕ್ ಎಲ್ಲಾರು ಕೂರಿಸೋದಾದ್ರೆ ಅಥವಾ ಪಬ್ಲಿಕ್ ಜಾಗದಲ್ಲಿ ಕೂರಿಸೋದಾದ್ರೆ ಆ ಮನೆ ಅಥವಾ ಆ ಜಾಗದವ್ರದ್ದು ಅನುಮತಿ ಬೇಕು. ಇದಾದ್ಮೇಲೆ ಅಲ್ಲಿ ಯಾರನ್ನಾರು ಒಬ್ಬರನ್ನ ಸೂಪರ್ವಿಸನ್ಗೆ ಇಡ್ಬೇಕು ನೀವು. ಯಾರಾದ್ರೂ ಕಂಟಿನ್ಯೂ ಒಬ್ರು ಇರ್ಬೇಕು. ಯಾಕೆ ಹೇಳ್ತೀನಿ, ಅದು ಬೀಳೋದು ಅಥವಾ ಬೆಂಕಿ ಹತ್ಕೊಳ್ಳೋದು ಅಥವಾ ಮತ್ತೇನೋ ಆಗೋದು, ಅಲ್ಲೆಲ್ಲ ಪಬ್ಲಿಕ್ ಪ್ಲೇಸ್ ಇರೋದ್ರಿಂದ ಯಾವುದೋ ಜಾನುವಾರುಗಳು ಬರೋದು ಅಥವಾ ಹಸು ಪಸು ಏನೋ ತಿನ್ನೋದು ಇದು ಮಾಡೋದು, ಈ ಥರ ಆಗುವಂತಹದ್ದು ಯಾವುದೇ ಕಾರಣಕ್ಕೂ ಆಗಬಾರ್ದು. ಅದರಿಂದ ಮತ್ತೇನೋ ಸಮಸ್ಯೆ ಕ್ರಿಯೇಟ್ ಆಗಬಾರ್ದು. ಮತ್ತೆ ನಾನು ಮೊದಲನೇ ಹೇಳ್ದಂಗೆ ನಮ್ಮ ಸಂತೋಷಕ್ಕೋಸ್ಕರ, ನಮ್ಮ ನೆಮ್ಮದಿಗೋಸ್ಕರ ಇದನ್ನ ಆಚರಣೆ ಮಾಡೋದು. ಹಬ್ಬ ಆದ ಮೇಲೂ ಕೂಡ ಆ ಸಂತೋಷ, ಆ ನೆಮ್ಮದಿ ಹಂಗೆ ಕಂಟಿನ್ಯೂ ಆಗ್ಬೇಕು. ಇದರ ಮಧ್ಯ ನಾನು ನಿಮ್ಮ ಎಲ್ಲ ಮುಖಂಡರಲ್ಲಿ ಮನವಿ ಮಾಡ್ತಿರೋದು ಏನಪ್ಪಾ ಅಂದ್ರೆ, ದಯಮಾಡಿ ನೀವು ಒಂದ್ ಸ್ವಲ್ಪ ಅದ್ರಾಗೆ ಭಾಗವಹಿಸಿ, ಆ ಕಡೆ ಗಮನ ಕೊಡಿ. ನೀವಿದ್ರೆ ಏನೂ ಆಗೋದಿಲ್ಲ, ನೀವಿದ್ರೆ ಏನೂ ಆಗೋದಿಲ್ಲ. ಏನೋ ಸಣ್ಣದೇನೋ ಹೇಳ್ತು ನೀವು ಅಲ್ಲೇ ಸರಿ ಮಾಡ್ಬಿಡ್ತೀರಿ ಅಥವಾ ಓಡಿಸ್ಬಿಡ್ತೀರಿ, ಏನೂ ಸಮಸ್ಯೆ ಆಗೋದಿಲ್ಲ. ಒಂದು, ನಾವು ಇಷ್ಟೆಲ್ಲ ಪ್ರಿಕಾಷನ್ಸ್ ತಗೊಂಡು ಸಣ್ಣದೇನಾರ ಆದ್ರೆ ನಾವು ಸುಮ್ಮನೆ ಇರಕ್ಕೆ ಬರೋದಿಲ್ಲ, ನಾವು ಸುಮ್ಮನೆ ಇರೋದಿಲ್ಲ. ಇದು ಕೂಡ ನಿಮ್ ಗಮನಕ್ಕೆ ಹೇಳ್ತೀನಿ. ದಯಮಾಡಿ ತಾವು ಯಾರ್ಯಾರು ಜವಾಬ್ದಾರಿಯಿಂದ ಪಂಜಾಬ್ ಕೂರಿಸ್ತೀರಿ, ಆ ಓಣಿಯ ಆ ಏರಿಯಾ ಜನರು ಇದೆಲ್ಲದನ್ನೂ ಕೂಡ ಕೇರ್ ಮಾಡ್ರಿ. ಯಾಕಂದ್ರೆ ಈ ಮೊಹರಂ ಅಲ್ಲಿ ಇಡೀ ರಾಜ್ಯ ಸರ್ಕಾರ, ನಮ್ಮ ಪೊಲೀಸ್ ಇಲಾಖೆ ತುಂಬಾ ಹೈ ಅಲರ್ಟ್ ಆಗಿರ್ತೈತಿ. ಸಣ್ಣ ವಿಚಾರ ಕೂಡ ದೊಡ್ಡ ಲೆವೆಲ್ಗೆ ಹೋಗ್ತೈತಿ. ಹಂಗಾಗಿ ನಾವು ಯಾರನ್ನೂ ಕೂಡ ಯಾರು ಭಾಗವಹಿಸಿರ್ತಾರೆ, ಏನಾಗುತ್ತೆ, ಸ್ಟ್ರಿಕ್ಟ್ ಆಕ್ಷನ್ ಆಗುತ್ತೆ. ನಾವು ಯಾರು ಕೂಡ ಅವಾಗ ಈ ಸಣ್ಣ ಪುಟ್ಟ ವಿಚಾರಗಳು ಇರೋದಿಲ್ಲ. ನಾವು ನಿಮ್ಮ ಮಾತು, ಹಿರಿಯರ ಮಾತು ಕೇಳಕ್ ಆಗೋದಿಲ್ಲ. ಆ ಥರ ಆಗದೆ ಇರಂಗೆ ನೋಡ್ಕೊಳ್ರಿ. ಮತ್ತೆ ಇಮಿಡಿಯೇಟ್ಲಿ ಏನಾಗೈತಿ, ನೆಕ್ಸ್ಟ್ ಇಯರ್ ಬ್ಯಾನ್ ಆಗೈತಿ. ಯಾರೋ ಸಣ್ಣ ಸಣ್ಣ ಗಲಾಟೆ, ಸಣ್ಣ ಕೇರ್ ತಗೊಂಡ್ರೆ ಇವೆಲ್ಲ ನಡೆಯೋದಿಲ್ಲ. 10 ವರ್ಷ ಬ್ಯಾನು, 15 ವರ್ಷ ಬ್ಯಾನು, ಸಂಪೂರ್ಣ ಬ್ಯಾನು ಆಗಿರೋದನ್ನೆಲ್ಲ ನಾವು ನೋಡಿದ್ದೀವಿ. ಅದ್ರ ಬಿಟ್ಟು ಕೂಡ ನಾವು ನಮ್ಮ ಊರಲ್ಲಿ, ನಮ್ಮ ಹಳ್ಳಿಯಲ್ಲಿ ಆ ಥರದ ವಿಚಾರ ಯಾವುದೂ ಇಲ್ಲ. ನಮ್ಮ ಎಲ್ಲ ಹಿರಿಯರು, ಎಲ್ಲ ಮುಖಂಡರುಗಳು ಕೂಡ, ಎಲ್ಲ ಜನರು ಕೂಡ ಅದ್ರ ಭಾಗವಹಿಸ್ತಾರೆ. ಅವ್ರ ಉದ್ದೇಶನೂ ಕೂಡ ಬಹಳ ನೀಟಾಗಿ ಹಬ್ಬ ಮಾಡಿಕೊಂಡು ಹೋಗೋದು. ಎಲ್ಲಿಯೂ ಕೂಡ ಸಣ್ಣ ಎಳೆನೂ ಕೂಡ ಇಲ್ಲಿವರೆಗೂ ಬಂದಿಲ್ಲ. ಮೊಹರಂ ಆಯ್ತು, ಬಕ್ರೀದ್ ಆಯ್ತು, ಮತ್ತೊಂದು ಹಬ್ಬ ಆಯ್ತು. ಇದು ಈ ಜಾತಿನೂ ಇಲ್ಲ ಅಥವಾ ಪಂಗಡನೂ ಇಲ್ಲ ಅಥವಾ ಒಂದು ಸಮುದಾಯದ್ದು ಅಲ್ಲ, ಎಲ್ರದ್ದು ಹಬ್ಬ. ಇದ್ರಾಗ ನಾನು ನೋಡಿನಿ, ಮುಸ್ಲಿಮರು ಇಲ್ಲದೆ ಇರೋ ಊರಾಗೆ ಹೊರಗಡೆಯಿಂದ ಮುಸ್ಲಿಮರ ಕರೆಸಿ ಪೂಜೆ ಮಾಡ್ತಾರೆ. ಇಲ್ಲೇ ಮಾವಿನ ಹಳ್ಳಿಯಲ್ಲಿ ಮುಸ್ಲಿಮರು ಇಲ್ಲ. ಮಾವಿನ ಹಳ್ಳಿಯಲ್ಲಿ ಒಂದು 5-6 ವರ್ಷ ಹಬ್ಬ ಬ್ಯಾನ್ ಆಗಿತ್ತು. ಅಲ್ಲಿ ಹೆಂಗಂದ್ರೆ ಅದು ಸ್ವಲ್ಪ ವಾಲ್ಮೀಕಿ ಕುರುಬರು ಅವರು ಕಡ್ಕೊಂಡ್ಬಿಟ್ಟಿದ್ರು. ನಾನು ಫಸ್ಟ್ ಬಂದ ವರ್ಷ ಹಬ್ಬ ಮಾಡ್ಸಕ್ ಹೋದ್ರೆ.